Sinus दूख आ गया था?
Sinus.
खंयचे दुखा?
फुल मातो.
कितलो तेंप जावन?
ल्हान तोन म्हळ्यार आनी ताप आयल्यार जोर येता.
पूण आतां आसा गे दुखू?
आतां येयला.
दुखते आसा. ल्हान तावनूच स्टार्ट जाला?
ल्हान तोन म्हळ्यार सायनस मागीर.
वखद केलें गे?
वखद एक फावटी मणिपाल गेली ताणी
काय काय बरें जावना. ओके, मागणें.
पास्टर.
हा?
MBA जालें म्हणजे 2 इयर्स जाले अशें फायनान्सान पडले तें कांय मेळटा ना, खंय अप्लाय केल्यार रिजेक्ट जाता.
हा. काम काम मेळून ना गे. ओके ओके, मागणी करत ऐकत. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಸಹೋದರ ಶಿಯಾನ್ಗಾಗಿ ನಾನು ಪ್ರಾರ್ಥಿಸುತ್ತೇನಪ್ಪ. ಮೊಟ್ಟ ಮೊದಲದಾಗಿ ಈತನಿಗೆ ಒಳ್ಳೆ ಕೆಲಸ ಸಿಗುವಂತೆ ಸಹಾಯ ಮಾಡು. ಈತನ ಅನುದಿನದ ರೊಟ್ಟಿ ಈತನಿಗೆ ಸಿಗದ ಹಾಗೆ ತಡೆ ಮಾಡುವ ಎಲ್ಲ ಡಿಲೇ ಸ್ಪಿರಿಟ್, ಬ್ಲಾಕಿಂಗ್ ಸ್ಪಿರಿಟ್ ಅನ್ನು, ವಂಶ ಪಾರಂಪರ್ಯ ಹಿಂದೆ ಬಂದಿರುವಂತಹ ದುರಾತ್ಮ ಶಕ್ತಿಗಳನ್ನು ಡಿಸ್ಕನೆಕ್ಟ್ ಮಾಡ್ತಾನೆ ಯೇಸು ನಾಮದಲ್ಲಿ. ಬ್ಲೆಸ್ಸಿಂಗ್ ರಿಲೀಸ್ ಮಾಡ್ತಾ ಇದ್ದಾನೆ. ಒಂದು ಒಳ್ಳೆ ಜಾಬ್ ಅನ್ನು ಇವರಿಗೋಸ್ಕರ ನಜರೇತಿನ ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ ಸ್ವಾಮಿ. ಒಂದು ಬ್ಲೆಸ್ಸಿಂಗ್ ರಿಲೀಸ್ ಆಗಲಿ, ಪ್ರಾಸ್ಪರಿಟಿ ರಿಲೀಸ್ ಆಗಲಿ ಯೇಸು ನಾಮದಲ್ಲಿ, ಸಕ್ಸಸ್ ರಿಲೀಸ್ ಆಗಲಿ in the name of Jesus. ಚಿಕ್ಕ ಪ್ರಾಯದಿಂದಲೇ ತಲೆಯಲ್ಲಿ ಬಂದಿರುವಂಥ ಸೈನಸ್, ಅದರ ಮೂಲಕ ಇವರು ಪಡುವಂತಹ ನೋವು, ಇದರಿಂದ ಯೇಸುವೆ ನೀನು ಬಿಡುಗಡೆ ಮಾಡಬೇಕು ಕೇಳ್ಕೊತಾನಪ್ಪ. ಪವಿತ್ರಾತ್ಮ ದೇವರೇ, ಇವರು ಮುಟ್ಟಿ ಸೈನಸ್ ಎಂಬಂತ ಈ ರೋಗದಿಂದ ಪೂರ್ಣ ಸೌಖ್ಯವನ್ನು ಕೊಡಬೇಕಾಗಿ ನಿನ್ನಲ್ಲಿ ಕರ್ತನೆ ಕೇಳ್ಕೊಳ್ತಾ ಇದ್ದೇನೆ. ಯೇಸುವಿನ ನಾಮದಲ್ಲಿ ಆ ಸೈನಸ್ ಸ್ಪಿರಿಟ್ ಈಗಲೇ ಇವರು ಬಿಟ್ಟು ಹೋಗಲಿ. ರೈಟ್ now, right now. ರೋಗದ ಮೇಲೆ ಅಧಿಕಾರ ಉಂಟು, ದುಷ್ಟ ಅಂಧಕಾರ ಶಕ್ತಿಯ ಮೇಲೆ ಅಧಿಕಾರ ಇದೆ. Out, demon spirit of sinus, come out, come out in the name of Jesus. Out, out, out in the name of Jesus. आता बरं कशें आलें? फ्री जालें गे?
वय, फ्री जालें.
ओके, येतशें सांग. ಯೇಸುವೆ, ನಿನಗೆ ಸ್ತೋತ್ರ.
ತಂದೆ ಯೇಸುವೆ, ನಿನಗೆ ಗುಣ ಪಡೆದ.
ಗುಣ ಮಾಡಿದಕ್ಕೆ ಸ್ತೋತ್ರ. ಆಮೇನ್. ಓಕೆ.